ನನ್ನ ಜೀವನ ಹಿಂಗ್ಯಾಕಾತ ಅನ್ನೋದ ನನಗ ಅರ್ಥ ಆಗ್ವಲ್ದು. ರಾಜು ಮಾವನ್ನ ನನ್ನ ಗಂಡ ಅಂತ ಮನಸ್ಸಿನಾಗ ನಿರ್ಧಾರ ಮಾಡಿ ನನ್ನ ಹಣೆ ಬರಹ ಬ್ಯಾರೆ ಯಾರ್ದ ಜೊತೆ ಮದ್ವೆ ಆಗಂಗ ಮಾಡ್ತು. ಪಾಲಿಗೆ ಬಂದದ್ದು ಪಂಚಾಮೃತ ಅನ್ನಂಗ ಸುಮ್ನ ವೀರನ್ ಗೌಡನ್ನ ಗಂಡ ಅಂತ ಒಪ್ಕೊಂಡಿದ್ರೆ ನನಗಿವತ್ತ ಈ ಗತಿ ಬರ್ತಿದ್ದಿಲ್ಲ. ಎಲ್ಲ ನನ್ನ ಗ್ರಹಚಾರ ಎಲ್ಲೆಲ್ಲಿ ಒಯ್ದು ನನ್ನ ಮುಟ್ಟಿಸ್ತೈತೋ ಏನೋ. ಈ ಟೀಚರ್ ಕೆಲಸ ಒಂದು ನನಗೆ ಸಿಕ್ಕ್ರ ಚಲೋ ಆಕೇತಿ. ಅಂದಂಗ ಅವ್ವ ಎಲ್ಲಿ ಹೋಗಿರ್ಬೇಕ? ಒಂದ್ ವೇಳೆ ವೀರನ್ ಗೌಡನ ಮನೆಗೆ ಹೋಗಿ ನನ್ನ ಮಗಳನ್ನ ಒಪ್ಕೋರಪ್ಪ, ಆಕಿ ಮಾಡಿದ್ದು ತಪ್ಪಾಗೈತಿ ಅಂತ ಕೇಳಾಕ್ ಹೋಗ್ಯಾಳೋ ಏನೋ. ಇಲ್ಲ, ರಾಜು ಮಾವನ ಮನೆಗೆ ಹೋಗಿ ನನ್ನ ಮಗಳು ನಾನು ಇರಾಕ ದಿಕ್ಕಿಲ್ಲ, ಉಪವಾಸ ದೇವಿ ಅಂತ ಕೈಕಾಲ್ ಬಿದ್ದು ಬೇಡ್ಕೊಳಕ್ ಕುಂತಾಳೋ ಏನೋ. ನಮ್ಮಿಬ್ರು ತಾಯಿ ಮಗಳಿಗೆ ಇಂಥ ಗತಿ ಬರ್ತೈತಿ ಅಂತ ಅನ್ಕೊಂಡೇ ಇರ್ಲಿಲ್ಲ. ರಾತ್ರಿ ಹಾಲು ಕುಡ್ದಿದ್ ಒಂದ ನೆನಪೈತಿ. ಹಾಲು ಕುಡಿದ್ಮೇಲೆ ನಾನು ಎಲ್ಲಿ ಹೋದ್ನ್ಯೋ, ಎಲ್ಲಿ ಮಲ್ಕೊಂಡ್ನ್ಯೋ, ನನಗೆ ಯಾವುದು ನೆನಪ ಬರವಲ್ದು. ಆತ್ ಬಿಡು, ನನಗ ಲೆಕ್ಕ ಹರಿತ. ರಾತ್ರಿ ಹಾಲು ಕುಡಿದ್ಮೇಲೆ ಯಾವುದು ನೆನಪಿಲ್ಲ ಅಂದ್ರ ಇದ್ರೊಳಗ ಈ ಮುದುಕಿ ಕೈವಾಡನ ಐತಿ. ಗಿರ್ಜಾ, ಹಾಲ್ನ್ಯಾಗ ಏನಾರ ಕೂಡಿತ್ತ ಏನ? ಹಂಗಾದ್ರ ಹಾಲ್ನ ನಾನು ಕುಡ್ದೇನಿ, ನಾ ಮಾತ್ರ ಒಳಗ ಹೋಗಿ ಮಲ್ಕೊಂಡೇನಿ. ಆದ್ರ ನೀನ ಗಿರ್ಜಾ, ನೀನ ಇಲ್ಲ ಹೆಂಗ್ ಮಲ್ಕೊಂಡಿ?
ಮಲ್ಲವ್ವ, ಎಲ್ಲಾರ್ಕಿಂತ ಮೊದ್ಲ ಹಾಲು ಕುಡ್ದವ ನಾನ. ಹಾಲು ಕುಡಿದ್ ಕುಡ್ಲೇನ ನನಗ್ಯಾಕ ಒಂಥರ ಆತ, ಅಷ್ಟ ನೆನಪೈತಿ. ಆಮೇಲೆ ಏನಾತೋ ಏನೋ.
ವೈನಿ, ಹಾಲು ಕುಡಿದ್ ಕೂಡ್ಲೆ ನನಗನಿಸ್ತೈತಿ ನಾವೆಲ್ಲರೂ ತಲೆ ತಿರುಗಿ ತಳಗ್ ಬಿದ್ವಿ ಅಂತ. ಇದೆಲ್ಲ ಈ ಮುದುಕಳ್ಳಿ ಕತಂತ್ರ, ಎಲ್ಲಾರು ಸೇರಿ ಹಾಕೊಂಡ ಹಣಿರಿಕಿನ. ಏನಿತ್ತ ಏನ ಗಿರ್ಜಾ, ನಾ ಒಳಗ್ ಹೋಗಿ ಮಲ್ಕೊಂಡಂಗ ನೀನು ಒಳಗ್ ಹೋಗಿ ಮಲ್ಕೊಂಡು ಬಿಟ್ಟಿದ್ರ ಇಷ್ಟೆಲ್ಲ ದೊಡ್ಡ ರಾದ ಅಂತ ಹಾಕಿರ್ಲಿಲ್ಲ. ಅಂದ್ರೆ ವೈನಿ, ನೀವು ನನ್ನ ಮೇಲೆ ಅನುಮಾನ ಪಡಾತೀರ?
ಮಲ್ಲವ್ವ, ನಿನ್ನ ಮಾತಿನ ಅರ್ಥ?
ತಿರ್ಕಪ್ಪಣ್ಣ, ಮಾತಿನ ಅರ್ಥ ಈಗ ಅನರ್ಥ ಆಗೈತಿಪ್ಪ. ರಾತ್ರಿ ನಾನು ಹಾಲು ಕುಡುದಿಂದ ಹೆಂಗ ನಮ್ ಕೋಲ್ಯಾಗ ಹೋಗಿ ಮಕ್ಕೊಂಡೇನೋ ಗೊತ್ತಿಲ್ಲ. ಅಪರಾತ್ರ್ಯಾಗ ರಾತ್ರಿ ಅದೇ ವೈನಿ, ಏನಾಗೈತೆ ಅನ್ನೋದು ಬಾಯಿ ಬಿಟ್ಟು ಹೇಳ್ರಿ. ಗಿರ್ಜಾ, ಏನಂತ ಹೇಳಿ? ರಾತ್ರಿ ಅಪರಾತ್ರ್ಯಾಗ ನಿಮ್ಮಣ್ಣ ಊರಿಂದ ಬಂದಾಗ ನಿನ್ನ ತಿರ್ಕಪ್ಪಣ್ಣನ ಏನಾತ್ ವೈನಿ ಹೇಳ. ಒಂದ ಕಡೆ ಮಲ್ಕೊಂಡಿದ್ ನೋಡಿ ನಿಮ್ಮಣ್ಣ ಕೆಂಡ ಮಂಡಲಾಗಿ ಬಂದೂಕು ತಗೊಂಡ ನಿಮ್ಮಿಬ್ಳಾರ್ನು ಸುಟ್ಟ ಬಿಡ್ತೇನೆ ಅಂತ ನಿಂತಿದ್ದ. ವೈನಿ, ನೀವ್ ಹೇಳ್ತಾ ಇರೋದು ನಿಜನಾ? ಗಿರ್ಜಾ, ಸುಳ್ಳು ಹೇಳಿ ನನಗೆ ಏನ್ ಪಡ್ಕೊಳ್ದೈತಿ?
ಮಲ್ಲವ್ವ, ನೀ ಹೇಳೋದು ನನಗ ನಂಬಕ್ಕಾಗವಲ್ದು. ರಾಜು ಮಾವ ನಮ್ ಬಗ್ಗೆ ಅಪಾರ್ಥ ಮಾಡ್ಕೊಂಡನ. ಛೆ, ಇದು ಹೆಂಗ ಸಾಧ್ಯ? ಹತ್ತು ಹಳ್ಳಿಗೆ ನ್ಯಾಯ ಹೇಳೋರ ಹಿಂಗ ತೆಪ್ಪು ಮಾಡಿದ್ರ ನಮ್ಮಂತವ್ರದ್ದು ಗತಿ ಏನ?
ತಿರ್ಕಪ್ಪಣ್ಣ, ಇದ್ರೊಳಗ ಅವ್ರದ್ದು ಏನು ತಪ್ಪಿಲ್ಲ. ನಿಮ್ಮನ್ನ ಆ ಸ್ಥಿತಿಯೊಳಗ ನೋಡಿ ಅಪಾರ್ಥ ಮಾಡ್ಕೊಂಡು ಬಿಟ್ಟಾರ. ವೈನಿ, ಅಂದ್ರ ರಾಜಣ್ಣಗ ನನ್ನ ಮೇಲೆ ನಂಬಿಕೆ ಇಲ್ಲ ಅಂದಂಗಾತ.
ಮಲ್ಲವ್ವ, ನಿನ್ನ ಮಾತು ಕೇಳಿ ನನ್ಗೆ ಎದಿ ಸಿಡ್ದಂಗ ಆಗಾಕತ್ತೈತಿ. ಮಲ್ಲವ್ವ, ನನ್ನ ನಂಬ, ನಾ ಇಂಥ ಕೀಳು ಮಟ್ಟಕ್ಕ ಇಳಿಯಂತ ಮನುಷ್ಯ ಅಲ್ಲ. ಗಿರ್ಜಾ ಅವರು ಅಪ್ಪಟ ಬಂಗಾರ, ಅವರು ಇಂಥ ಕೆಲಸ ಮಾಡ್ತಾರಂತ ನೀನು ನಂಬ್ತೀಯ?
ತಿರ್ಕಪ್ಪ, ನಿನಗಿರುವಷ್ಟ ಸಹನೆ ಬುದ್ಧಿ ನನ್ನ ಗಂಡಗ ಇಲ್ದ ಹೋತ. ಅವ್ರ ಇದನ್ನೆಲ್ಲ ಸ್ವಲ್ಪ ಸಮಾಧಾನಲೆ ವಿಚಾರ ಮಾಡಿದ್ರ ಈ ವಿಷಯ ಇಷ್ಟ ಅತಿರೇಕಕ್ಕ ಹೋಗ್ತಾನೆ ಇರ್ಲಿಲ್ಲ. ತಪ್ಪು ಮಾಡಿದವರು ಯಾರೋ, ಶಿಕ್ಷೆ ಅನುಭವಿಸ್ತಾ ಇರೋರು ಯಾರೋ. ತಿರ್ಕಪ್ಪಣ್ಣ, ನನಗೆ ಏನು ಗೊತ್ತಿಲ್ಲ. ರಾತ್ರಿ ನಿಮ್ಮ ಮಾವ ಬಂದು ಎಬ್ಸಿದ್ರು. ಎಬ್ಸಿ ಇಲ್ಲಿ ಕರ್ಕೊಂಡ್ ಬಂದು ನೋಡಿದನ. ನೋಡಿಂತ ಅನರ್ಥ ಅಂತ ನನ್ನ ಮೇಲೆ ಸಿಟ್ಟಾದ್ರ. ನಿಮಗಿಬ್ಬರಿಗೆ ಒದ್ರಿ ಒದ್ರಿದೆ, ಆದ್ರ ನಿಮಗೆ ಎಚ್ಚರ ಆಗ್ಲಿಲ್ಲ.
ನಿನ್ನೆ ಎಂಥ ಚಂದ ನಮ್ಮೂರಿಗೆ ನಾ ಹೊಂಟಿದ್ದೆ. ತಿರ್ಕಪ್ಪ, ನಾ ಹೋಗಿ ಬರು ಮಠ ಮನ್ಯಾಗ ಹೆಣ್ಮಕ್ಳು ಅಷ್ಟಾಕಾರ ಇರು ಅಂತ ಇಟ್ಕೊಂಡ ಮಾವ. ಆದ್ರ ವಿಧಿ ನನ್ನ ಜೀವನದಾಗ ಇಂಥ ಒಂದು ದೊಡ್ಡ ಆಟ ಆಡ್ತೈತೆ ಅಂತ ನಾನು ಅನ್ಕೊಂಡಿರ್ಲಿಲ್ಲ.
ಯವ್ವ ಮಲ್ಲವ್ವ, ಅಣ್ಣ ನಾದ್ನಿ ಕೂಟ ಇನ್ನ ಮಾತಾಡೋದು ಮುಗ್ದೇ ಇಲ್ಲನ? ರಾಜನಗೌಡ ಹೇಳಿದ್ದ ಮಾತು ನೆನಪೈತೋ ಇಲ್ಲೋ? ನೋಡ್ ಮಲ್ಲವ್ವ, ಮನ್ಯಾಗ ಒಂದಿತ್ತು ಒಂದಿಲ್ಲ. ಬಡ ಬಡ ಈಕಿನ ಕರ್ಕೊಂಡು ಹೋಗು, ಎರಡು ಚರ್ಗಿ ಜಳಕ ಮಾಡನ್ನ. ಮಡಿಲೆ ತಾಳಿಯರ ಕಟ್ಟಿಸ್ಕೋಲಿ. ಥು, ಈ ಮನಿ ಹೆಣ್ಮಗಳಂತ ಈಕಿನ ಅನ್ಕೊಳಕು ನನಗ ನಾಚಿಕೆ ಕೂತತಿ. ಯಾರು ನಮ್ಮ ಮನಿ ಮಾನ ಮರ್ಯಾದಿ ಈ ತರ ಹರಾಜ್ ಹಾಕಿದ್ದಿಲ್ಲ. ಎತ್ತಿ ಬಾಯಿ ಬಿಗಿ ಹಿಡಿದು ಮಾತಾಡ. ಸುಮ್ಮನಾದೇನಂದ್ರ ನನ್ನ ತಪ್ಪು ಐತಿ ಅಂತ ಅರ್ಥ ಅಲ್ಲ. ಪರಿಸ್ಥಿತಿ ನನ್ನ ಈ ಸ್ಥಾನಕ್ಕ ತಂದ ನಿಲ್ಸೇತಿ. ಅಷ್ಟಕ್ಕೂ ಮಾನ ಮರ್ಯಾದೆ ಬಗ್ಗೆ ನಿನ್ನ ಬಾಯಾಗ ಶೋಭಿ ತರೋದಿಲ್ಲ. ನಿನ್ನ ಹಡದ ಮಗಳ ಗಂಡನ ಬಿಟ್ಟ ಇನ್ನೆಲ್ಲೋ ಹೋಗಿ ಅದಾಳ, ಅದನ್ನ ನೋಡ್ಕೊ ಮೊದ್ಲ. ಲೇ ಗಿರ್ಜವ್ವ, ನನ್ನ ಮಗಳ ಕಟ್ಕೊಂಡ ಗಂಡನ್ನ ಬಿಟ್ಟು ಹೋಗಿರಬಹುದು, ಆದ್ರ ಹಿಂಗ ಕಂಡ ಕಂಡವ್ರ ಜೊತಿ ಥು ಮಧ್ಯರಾತ್ರಿ ಮನ್ಯಾಗ ಥು ನನ್ನ ಬಾಯಿಂದ ಹೇಳಾಕ ನನಗ ನಾಚಿಕೆ ಬರ್ತೈತಿ. ಚಿಕ್ಕವಾರ, ದಯವಿಟ್ಟು ಇಂಥವೆಲ್ಲ ಮಾತಾಡಿ ಗಿರ್ಜಾನ ಮನಸ್ಸಿಗೆ ನಮ್ಮ ಮನಸ್ಸಿಗೆ ನೋವು ಮಾಡಬೇಡ್ರಿ. ನನ್ನ ಮನಸ್ಸಿಗೆ ಗುರ್ತೈತಿ ಅವ್ರು ಯಾವ ತಪ್ಪನ್ನು ಮಾಡಿಲ್ಲ. ಆದ್ರೂ ಈ ಸಮಾಜದ ದೃಷ್ಟಿಯೊಳಗ ಅವ್ರು ತಪ್ಪಿತಸ್ತ್ರ ಅಂದ ಮ್ಯಾಗ ಆ ತಪ್ಪಿಗೆ ಒಂದು ಪರಿಹಾರ ಮಾಡಿ ಅವ್ರನ್ನ ಇಲ್ಲಿಂದ ಬೀಳ್ಕೊಡೋನು. ವೈನಿ, ಇಲ್ಲಿಂದ ಬೀಳ್ಕೊಡ್ತೀರಾ? ಎಲ್ಲೇ? ಗಿರ್ಜಾ, ನನ್ನ ಕ್ಷಮಿಸಿ ಬಿಡು. ನಿಮ್ಮ ಅಣ್ಣನ ಸಿಟ್ಟು ನಿನಗ ಗುರ್ತೈತಿ. ನಿನಗ ತಿರ್ಕಪ್ಪಣ್ಣಗ ಮದ್ವೆ ಮಾಡಿಸಿ ಈ ಮನೆಯಿಂದ ಕಳಸಿಂದ ನಿಮ್ಮಣ್ಣ ಮನಿಗ್ ಬರ್ತಾನಂತ. ನಿನ್ನ ಮುಖ ನೋಡೋದಕ್ಕೂ ಇಷ್ಟ ಇಲ್ಲ ಅಂತೇಳಿ ತೋಟದ ಮನೆಗೆ ಹೋಗಿ ಕುಂತಾರ.
ಮಲ್ಲವ್ವ, ಇದೆಲ್ಲ ಹೆಂಗಾತ? ಯಾಕಾತ? ಏನು ತಪ್ಪು ಮಾಡದೇ ಇರೋ ನನಗ್ಯಾಕ ಇಂಥ ಶಿಕ್ಷೆ? ಮಾವ ನಮ್ಮ ಮುಖ ನೋಡ್ಲಾರ್ದಂಗ ಮನಿ ಬಿಟ್ಟು ಹೋಗ್ಯಾನಂದ್ರ ನಮ್ಮ ಬಗ್ಗೆ ಎಷ್ಟು ಕೆಟ್ಟ ಅಪಾರ್ಥ ಮಾಡ್ಕೊಂಡಿರ್ಬೇಕು.
ವೈನಿ, ಹೆಣ್ಣಿಗೆ ಜೀವನದಾಗ ಒಂದ ಸರಿ ಮದುವೆ ಆಗೋದು. ಮದುವೆ ಆಗಿ ಮಕ್ಕಳಿಲ್ದ ಗಂಡಿಲ್ದ ನನ್ನ ಕತಿ ಮುಗ್ದತಿ. ಈಗ ಮಾಡದೇ ಇರೋ ತಪ್ಪಿಗೆ ಈ ಮದುವೆ ನ್ಯಾಯ ಅಲ್ಲ. ಛೇ ಛೇ ಛೇ, ಹೆಚ್ಚಿನ ಗೋಳಾಟ ಬಿಡಿ ಇವ್ರು ಮೂರು ಮಂದಿದು. ಅಲ್ಲ, ತಪ್ಪು ಮಾಡ್ಯಾರ, ಮಾಡಿದ ತಪ್ಪನ ಮುಚ್ಚಾಕೊಂಡ್ರ ಮುಚ್ಕೊಂತತೆ. ಲೇ ಗಿರ್ಜಿ, ಮಳ್ಳಿ ಮಳ್ಳಿ ಮಂಚಕ್ಕೆಷ್ಟು ಕಾಲು ಅಂದ್ರ ಮೂರು ಮತ್ತೊಂದು ಅಂದ್ರಂತ. ಇಂಥದೆಲ್ಲ ನಾಟಕ ಬಿಡು. ಹೋಗ ಹೋಗ, ಹೋಗಿ ಜಳಕ ಮಾಡಿ ಒಂದು ಚಲೋ ಸೀರೆ ಉಟ್ಕೊಂಡ್ ಬಾ. ಇವತ್ತ ಜೀವನದಾಗ ಮತ್ತೊಮ್ಮೆ ಮದುವೆ ಆಗೋ ಅವಕಾಶ ಸಿಕ್ಕೇತಿ. ಅಷ್ಟಕ್ಕೂ ನಿನಗೂ ಇದ ಬೇಕಲ್ಲ. ಕದ್ದು ಮುಚ್ಚಿ ನೀ ಅವನ್ ನೋಡಕ್ ಹೋಗೋದು, ಅವ ನಿನ್ನ ನೋಡಕ್ ಬರೋದು, ಇದೆಲ್ಲ ಯಾಕೆ ಬೇಕ? ಮದ್ವೆ ಮಾಡ್ಕೊಂಡು ಅವನ ಮನ್ಯಾಗ ಹೋಗಿ ಎದ್ದು ಬಿಡು.
ಏ ಮುದುಕಿ, ಏನಂತ ಮಾತಾಡ್ತಿ? ಬಾಯಿ ಐತಿ ಅಂತ ಹೇಳಿ ವಯಸ್ಸು ಹೋಗ್ಯಾವಲ್ಲ, ಒಂದೀಟರ ಬುದ್ಧಿ ಅನ್ನೋದು ಬೇಡ. ಗಿರ್ಜಾ ಅವ್ರೆಲ್ಲಿ, ನಾ ಎಲ್ಲಿ? ಅವರು ಅರಮನೆಯಾಗಿರುವಂತ ರಾಣಿ. ನಾವು ದಿನ ಬೆಳಗಾರದ್ರ ಮಣ್ಣಾಗ ಹುಟ್ಟಿ ಮಣ್ಣಾಗ ಬೆಳಿತೀವಿ. ಅಂತದ್ರಾಗ ನಾನು ಅವ್ರನ್ನ ಮದ್ವಿ ಮಾಡ್ಕೊಂಡು ಕರ್ಕೊಂಡು ಹೋದ್ರ ನಮ್ಮನ್ಯಾಗ ಅವ್ರಿಗೆ ಯಾವ ಸುಖ ಶಾಂತಿ ನೆಮ್ಮದಿ ಸಿಗುದಿಲ್ಲ.
ಇದನ್ನೆಲ್ಲ ನಿನ್ನೆ ರಾತ್ರಿ ಒಂದ ಹಾಸ್ಗ್ಯಾಗ ಮಲ್ಕೊಳ್ಳೋ ಮುಂದ ವಿಚಾರ ಮಾಡ್ಬೇಕಾಗಿತ್ತು. ಎತ್ತಿ ಮುಚ್ಚು ಬಾಯ್, ನಿನಗೂ ಒಂದ ಹೆಣ್ಣು ಮಗಳದಾಳ. ನನಗೆ ನೀ ಏನೇನ್ ಅಂತೀಯೋ ಅದೆಲ್ಲ ಅಕ್ಕಿಗೂ ಪರಿಸ್ಥಿತಿ ಒಂದಿಲ್ದ ಒಂದು ದಿನ ಬಂದ ಬರ್ತತಿ. ನಾಲ್ಕು ಮಂದಿ ಅಕ್ಕಿ ಬಗ್ಗೆನೂ ಕೀಳಾಗಿ ಮಾತಾಡ್ಕೊಂಡಿರ್ಬೇಕ, ಹಂಗಾಕೇತಿ.
ಅಲ್ಲ, ನಾನು ಹೊರಗ್ನೇವ, ಗಿರ್ಜಾ ಈ ಮನಿ ಮಗಳು, ನಿಮ್ಮ ಸೊಸಿ. ಅಕ್ಕಿ ಮ್ಯಾಗ ನಂಬಿಕೆ ಇಲ್ಲಂದ್ರ ಇನ್ ಯಾರ ಮೇಲೆ ನಂಬಿಕೆ ಇಡ್ತೀರಿ? ಮಲ್ಲವ್ವ, ಮಾವ ಹಿಂದ ಮುಂದೆ ಯೋಚನೆ ಮಾಡ್ದಂಗ ನಮ್ ಬಗ್ಗೆ ಇಷ್ಟೊಂದು ಕೇಳು ವಿಚಾರ ಮಾಡ್ತಾನಂತ ನಾನು ಎಂದೂ ಅನ್ಕೊಂಡಿರ್ಲಿಲ್ಲ.
ನೋಡ, ನಮ್ಮ ಮಂದಾಕಿನಿನ ಒಬ್ಬಕಿನ ಬಿಟ್ಟು ಮನ್ಯಾಗ ಬಂದೇನಿ. ನಿಮ್ ಕುಟ ತಗಲಾ ಬಾಜಿ ಮಾತು ಕೇಳಾಕ ನನ್ನ ಅಂತೇಲೆ ಹೊತ್ತಿಲ್ಲ. ಅದಕ್ಕ ಬಡ ಬಡ ಹೋಗ್ರಿ, ಅರ್ಬಿ ಹಾಕೊಂಡ್ ಬರ್ರಿ. ನಿಮ್ಮನ್ನ ಎರಡ್ ಮಾಲಿ ತಂದು ಒಬ್ಬ ಸ್ವಾಮಿನ ಕರೆದು ಬಡ ಬಡ ಹಾರ ಬದಲಾಯಿಸಿ ಗಂಡ ಹೆಂಡತಿ ಮಾಡಿ ಕಳಿಸ್ತೇವಿ. ನಿಮ್ಮೂರಿಗೆ ನೀವು ಹೋಗಿ ಏನಾರ ಮಾಡ್ರಿ. ನೀವಿಬ್ರು ಗಂಡ ಹೆಂಡತಿ ಉಂಟು, ನನಗೇನ? ನನಗ ರಾಜನಗೌಡ ಹೇಳಿದ್ದನ್ನ ನಾನು ಮಾಡೋದು ಅಷ್ಟ ನನ್ನ ಕರ್ತವ್ಯ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಾ ಚಂದ ಐತಿ. ದಯಮಾಡಿ ಯಾವುದೋ ಒಂದು ವಿಡಿಯೋನ ಮಿಸ್ ಮಾಡಬೇಡ್ರಿ. ಸ್ನೇಹಿತರೆ, ವಿಡಿಯೋಕ್ಕ ಒಂದು ಲೈಕ್ ಮಾಡ್ರಿ, ವಿಡಿಯೋ ಇಷ್ಟ ಆಗಿದ್ರೆ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತವ್ರು ನಮ್ಮ Halli Kiddi channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ವಿಡಿಯೋ ನೋಡಿಂದ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನ ಒಂದು ಕಮೆಂಟ್ ಮೂಲಕ ತಿಳಿಸ್ರಿ. ಕಮೆಂಟ್ಗೋಸ್ಕರ ಕಾಯ್ತಿರ್ತೇವೆ ಸ್ನೇಹಿತರೆ, ಮರೀದಂಗ ಕಮೆಂಟ್ ಮಾಡ್ರಿ.